Hi hello friends, good morning, ನಮಸ್ಕಾರ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವು ಕೂಡ ಆರಾಮಿದ್ದೀರಾ ಅಂದ್ಕೊಂಡು ವ್ಲಾಗು ಬೆಳಗ್ಗೆನೇ ಸ್ಟಾರ್ಟ್ ಮಾಡೀನಿ. ಏನು ಚಳಿ ರೀ ಫ್ರೆಂಡ್ಸ, ತುಂಬಾ ಚಳಿ, ಸಿಕ್ಕಾಪಟ್ಟೆ ಚಳಿ. ಹಂಗಾಗಿ ನಾನು ಕೂಡ ಸ್ವೆಟ್ರ್ ಹಾಕ್ಕೊಂಡು ತಲೆಗೆ ಒಂದು ಸ್ಕಾರ್ಫ್ ಕಟ್ಕೊಂಡಿದ್ದೆ. ನನಗೂ ಕೂಡ ಮೊನ್ನೆಯಿಂದ ಫುಲ್ಲು ಕೋಲ್ಡಾಗಿ ಜ್ವರ ಬಂದುಬಿಟ್ಟಿದೆ. ಹಾಗಾಗಿ ಹೇಳೋಕ್ಕೆ ಕೂಡ ಸ್ವಲ್ಪ ಲೇಟಾಯಿತು. ಹಾಗೆ ಎದ್ಬಿಟ್ಟು ಕೆಲಸ ಮಾಡಬೇಕಲ್ಲ ಫ್ರೆಂಡ್ಸ್. ಹಾಗಾಗಿ ಒಂಟಿ ಜೀವನ ನೋಡಿ, ಹೆಣ್ಮಕ್ಳು ಅಂದ ಮೇಲೆ ಒಬ್ಬರು ಹೆಣ್ಮಕ್ಳು ಇದ್ಮೇಲೆ ಎಷ್ಟೊತ್ತಾದ್ರೂ ಆರಾಮಿದ್ರೇನು ಇರ್ಲಿಕ್ಕೇನು ಎದ್ದು ಮಾಡಬೇಕಾಗುತ್ತೆ. ಹಾಗಾಗಿ ನಂದು ಕೂಡ ಅದೇ ಸೇಮ್ ಅದ ನೋಡಿರಿ. ಯಾಕಂದರೆ ನಾನು ಒಬ್ಬಳೇ, ನನಗೂ ಒಂದು ಹೆಣ್ಣುಮಗು ಇದ್ದರೆ ಸ್ವಲ್ಪ ಹೆಲ್ಪ್ ಆಗ್ತಾಯಿತ್ತು. ಹಾಗಾಗಿ ಒಂಟಿ ಜೀವನ ಹೆಣ್ಮಗಳು ಅಂದಮೇಲೆ ಮಾಡಲೇಬೇಕಾಗುತ್ತೆ. ಮಕ್ಕಳು ಗಂಡು ಮಕ್ಕಳು ಏನೂ ಅಷ್ಟು ಮಾಡೋಕ್ಕಾಗಲ್ಲ, ಮಾಡೋಂಗಿಲ್ಲ ಅವರು. ಹಾಗೆ ಎದ್ದ ಕೂಡಲೇ ಸೀದಾ ಅಡುಗೆ ಮನೆಗೆ ಬಂದೆ. ಬಂದುಬಿಟ್ಟು ಲೈಟ್ ಹಾಕ್ಬಿಟ್ಟು ನಮ್ಮ ಚುಮ್ಮಿ ಕೂಡ ಎದ್ದಿದ್ಲು. ಹಾಗೆ ಮಾರ್ನಿಂಗ್ ರೂಟೀನ್ ಚಾಲು ಆಯಿತು ನೋಡಿರಿ. ಬೆಳಗ್ಗೆ ಎದ್ದ ಕೂಡಲೇ ಬ್ರಷ್ ಮಾಡಿಕೊಂಡು ಒಂದು ಸ್ವಲ್ಪ ಬಿಸಿ ನೀರು ಕಾಸ್ಕೊಂಡು ಕುಡಿದ್ಬಿಟ್ಟು ಜಳಕದ ಮುಗಿಸಿದ್ದೆ ಆಲ್ರೆಡಿ. ಮುಗಿಸ್ಕೊಂಬಿಟ್ಟು ಇವಾಗ ಮತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗ್. ಅದನ್ನಿಷ್ಟು ಹಸಿಮೆಣ್ಸಿನ್ಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡೇನಿ ರೀ ಮಿಕ್ಸಿ ಒಳಗೆ ರುಬ್ಕೊಂಡು. ಹಾಗೆ ಇದು ಕಿರ್ಸನ್ ಪಲ್ಯ ಅಂತ ಹೇಳ್ತಾರೆ ನಮ್ಮ ಕಡೆ, ಉತ್ತರ ಕರ್ನಾಟಕದ ಕಡೆ ಸಿಗುತ್ತದೆ. ಆದರೆ ಬೆಂಗಳೂರು ಸೈಡಲ್ಲಿ ಅದಕ್ಕೇನು ದಂಟಿನ ಸೊಪ್ಪು ಅಂತ ಕರಿತಿರ್ಬೋದು ಅನ್ನಿಸ್ತದೆ ಮೋಸ್ಟ್ಲಿ. ಆದ್ರೆ ನಮ್ಮ ಕಡೆ ಕಿರ್ಸನ್ ಪಲ್ಯ ಅಂತಾರೆ. ಹಾಗೆ ಅದನ್ನು ಕೂಡ ಒಂದು ಸ್ವಲ್ಪ ರೆಸಿಪಿ ತೋರಿಸಿದ್ರೆ ಆಯ್ತು ನಿಮ್ಗೆ ಅಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋದಾಗ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಬೆಳ್ಳುಳ್ಳಿ ಒಂದು ಎಷ್ಟಂದ್ರೆ
8ರಿಂದ ಒಂದು 10 ಬೆಳ್ಳುಳ್ಳಿ ಸಿಪ್ಪೆ ಸುಲಿದ್ಬಿಟ್ಟು
ತೊಗೊಂಡು ಚೆನ್ನಾಗಿ ಸಿಪ್ಪೆ ಬಿಡಿಸ್ಕೊಂಡು ಅದು ಎಣ್ಣೆ ಕಾಯ್ದ ನಂತರ ಇವಾಗ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ ನೋಡಿ. ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ. ರೊಟ್ಟಿ ಜೊತೆ ಅಂತೂ ಸಖತ್ತಾಗಿ ಆಗಿರುತ್ತೆ. ಹಾಗೆ ಚಪಾತಿಗೆ ಒಳಗೆ ತಿಂತೀವಿ ಅದನ್ನು ಕೂಡ ಅಷ್ಟೇನು ನನಗೆ ಟೇಸ್ಟ್ ಅನಿಸಲ್ಲ. ರೊಟ್ಟಿ ಜೊತೆ ಸೂಪರಾಗಿ ಇರುತ್ತೆ ಪಲ್ಯ, ಕಿರ್ಸನ್ ಪಲ್ಯ ಅಂದ್ಬಿಟ್ಟು. ಹಾಗಾಗಿ ಅದನ್ನು ಕೂಡ ನಾನು ಎಲ್ಲನೂ ಚೆನ್ನಾಗಿ ಬಿಡಿಸ್ಬಿಟ್ಟು ತೊಳೆದು ಇಟ್ಕೊಂಡೀನಿ. ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ ನೋಡಿರಿ. ಈಗ ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಇವಾಗ ಎಣ್ಣೆ ಬಿಸಿ ಆದ ನಂತರ ಬೆಳ್ಳುಳ್ಳಿ ಹಾಕಿದ ನಂತರ ಒಂದು ಸ್ವಲ್ಪ ಕೆಂಪಗಾಗಬೇಕು. ಕೆಂಪಗಾದ ನಂತರ ನಾನು ಇವಾಗ ಹಾಕ್ತಾಯಿದ್ದೀನಿ ನೋಡಿರಿ ಹಸಿಮೆಣ್ಸಿನ್ಕಾಯಿ, ರುಬ್ಬಿರುವ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು.
ಹಾಗೆ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋದಾಗ ಹೇಳ್ತಾ ಇದ್ದೀನಿ ನಿಮ್ಗೆ. ಹಾಗೆ ಕೂಡ ನಿಮ್ಮ ಯಾರೆಲ್ಲ ಮಾಡಿದ್ದೀರ ಇದು ಕಿರ್ಸನ್ ಪಲ್ಯ ಅಂತಂದ್ಬಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇವಾಗ ಎಲ್ಲನೂ ಮಿಕ್ಸಿ ಒಳಗಿರುವಂಥ ಪೇಸ್ಟನ್ನು ಎಲ್ಲನೂ ಚೆನ್ನಾಗಿ ಹಾಕ್ಕೊಂಡು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ ನಂತರ ಇವಾಗ ತೋರಿಸ್ತೀನಿ ನೋಡಿರಿ ಯಾವ ಥರ ಆಯ್ತು ಅನ್ನೋದ್ಬಿಟ್ಟು. ನೋಡಿ, ಈ ಥರ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇರಬೇಕು. ಅದು ಫ್ರೈ ಆದ ನಂತರ ನಾನು ತೊಳೆದಿಟ್ಟಿರುವ ಪಲ್ಯ ಹಾಕೋತೀನಿ ರೀ. ಇದಕ್ಕೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಕೆಂಪಗಾಗ್ಯದ ನೋಡಿರಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರೀನ್ ಕಲರು. ನನ್ನ ಮನೆಯಲ್ಲಿ ತುಂಬಾ ಇಷ್ಟಪಡ್ತಾರೆ, ನಮ್ಮ ಮನೆಯವರು ಕೂಡ, ನನ್ನ ಮಗ ದೊಡ್ಡ ಮಗನೂ ಕೂಡ ಇಷ್ಟಪಡ್ತಾನೆ. ಹಾಗೆಯೇ ನಾನು ಕೂಡ ಸೊಪ್ಪು ಆಗಲಿ ತರಕಾರಿ ಪ್ರತಿಯೊಂದನ್ನು ನನಗೂ ಕೂಡ ಇರಲೇಬೇಕು ಕಂಪಲ್ಸರಿ. ಸಾಂಬಾರು ಇತ್ತಂದ್ರೆ ಸೈಡಿಗೆ ಸೊಪ್ಪು, ಈ ಥರ ಸೊಪ್ಪಿನ ಪಲ್ಯ ಅದು ಇರಲೇಬೇಕು. ಹಾಗಾಗಿ ಇದು ಆಯಿತು. ಮತ್ತು ಕಡಲೆ ಪಲ್ಯ ಅಂತ ಹೇಳ್ತೀವಲ್ಲ ಫ್ರೆಂಡ್ಸ, ಅದನ್ನು ಕೂಡ ತುಂಬಾ ಚೆನ್ನಾಗಾಗುತ್ತೆ. ಈ ಟೈಮಲ್ಲಿ ತುಂಬಾ ಸಿಗುತ್ತೆ. ನಾನು ಕೂಡ ಆ ರೆಸಿಪಿ ಕೂಡ ಮಾಡೀನಿ ಕಡಲೆ ಪಲ್ಯದು ಸೊಪ್ಪಿಂದು. ಅದನ್ನು ಕೂಡ ನೀವು ವಿಡಿಯೋ ನೋಡಿರಿ, ನೋಡಿಬಿಟ್ಟು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿರಿ, ಇವಾಗ ರೆಡಿ ಆಯಿತು ನೋಡಿ. ಇವಾಗ ರೊಟ್ಟಿ ಜೊತೆ ಹಚ್ಕೊಂಡು ನಾನು ಕೂಡ ಇವಾಗ ರೆಡಿಯಾಗೀನಿ ರೀ ಊಟ ಮಾಡೋಕ್ಕೆ. ಊಟ ಮಾಡಿಬಿಟ್ಟು ಟ್ಯಾಬ್ಲೆಟ್ ತೊಗೋಬೇಕು. ಹಾಗೆ ಒಂದು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು ಅಂದ್ಕೊಂಡೀನಿ. ಒನ್ ಡೇ ನೋಡಿದೆ ನಾನು ನಿಲ್ತದ ಅಂತ ಅಂದ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡ್ರೂ ಕೂಡ ತುಂಬಾ ಮೈಕೈ ನೋವು, ತುಂಬಾ ತ್ರಾಸು ಆಗ್ತಾಯಿತ್ತು. ಹಾಗಾಗಿ ನಾನು ಕೂಡ ಇದನ್ನಿಷ್ಟು ಮಾಡಿಬಿಟ್ಟು ಊಟ ಮಾಡಿಕೊಂಡು ಹೋಗ್ಬೇಕು ಅಂದ್ಕೊಂಡೀನಿ. ಇವಾಗ ನೋಡಿ ಬಿಸಿ ಬಿಸಿ ರೊಟ್ಟಿ ಹಾಕಿದ್ದೆ, ಹಾಗೆ ಇವಾಗ ಊಟ ಮಾಡ್ಕೋಕೆ ತೊಗೊಳ್ತಾ ಇದ್ದೀನಿ ನೋಡಿರಿ. ತುಂಬಾ ಚೆನ್ನಾಗಾಗುತ್ತೆ. ಯಾರೆಲ್ಲ ಉತ್ತರ ಕರ್ನಾಟಕದ ಮಂದಿ, ನಮ್ಮ ಉತ್ತರ ಕರ್ನಾಟಕದ ಮಂದಿ ಯಾರೆಲ್ಲ ಕಂಪಲ್ಸರಿ ತಿಂದಿರ್ತೀರ ಅನ್ನೋರು ಕಮೆಂಟ್ ಮಾಡಿ. ನೀವು ಇದೇ ಥರನ ಮಾಡ್ತೀರಾ ಪಲ್ಯ, ನೀವು ಯಾವ ಥರ ಮಾಡ್ತೀರಾ ಕಿರ್ಸನ್ ಪಲ್ಯ ಅನ್ನೋದು ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಇದ್ರಾಗಂತರ ಬೆಳ್ಳುಳ್ಳಿ ಕೂಡ ಜಾಸ್ತಿ ಹಾಕಿರಬೇಕು, ತುಂಬಾ ಘಮ ಬರುತ್ತೆ. ಹಾಗೆ ಮಕ್ಕಳಿಗೆ ಕೂಡ ಒಂದು ಸ್ವಲ್ಪ ತೊಗರಿಬೇಳೆ ಪಲ್ಯ ಮಾಡಿದ್ದೆ, ಹಾಗೆ ಅವ್ರಿಗೆ ಹಚ್ಚಿದ್ನೆಲ್ಲ ಅದು ನಾನು ಸ್ವಲ್ಪ ಉಳಿದಿತ್ತು. ಹಾಗೆ ನಾನು ಅದನ್ನು ಕೂಡ ಸೈಡಿಗೆ ಹಾಕ್ಕೊಂಡು ಊಟ ಮಾಡೋಕೆ ರೆಡಿ ಮಾಡ್ಕೊಳ್ತಾ ಇದ್ದೆ ನೋಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ.
ತುಂಬ ಕೋಲ್ಡ್ ಆಗಿದೆ ರೀ, ಸರ್ದಿ ಬಂದುಬಿಟ್ಟದ್ರಿ ಸಿಕ್ಕಾಪಟ್ಟೆ. ಇವಾಗ ದವಾಖಾನೆಗೆ ಹೋಗಿ ತೋರಿಸ್ಕೊಂಡು ಬರ್ತೀನಿ ರೀ. ಹೋಗ್ಬಾರ್ದು ಅಂದ್ಕೊಂಡಿದ್ದೆ, ತುಂಬಾ ಮೈಕೈ ನೋವಾಕತ್ತದ್ರಿ, ಹಂಗಾಗ್ಬಿಟ್ಟು ಹೋಗಿ ತೋರ್ಸ್ಕೊಂಡು ಬರ್ತೀನಿ ರೀ. ಅಮ್ಮ ನಾನು ಹೊಂಟೇವಿ ನೋಡಿರಿ, ಈಗ ದವಾಖಾನೆಗೆ ಹೋಗಿ ತೋರ್ಸ್ಕೊಂಡು ಬರ್ತೀವಿ. ಫುಲ್ಲು ನಿನ್ನೆಯಿಂದ ಸರ್ದಿ, ತುಂಬಾ ಸರ್ದಿ ಬಂದುಬಿಟ್ಟದ. ಬೆಳಗ್ಗೆಯಿಂದ ಹಾಗೆ ಕೆಲಸ ಮಾಡ್ಕೊಂಡ್ರಿ, ತುಂಬಾ ನೋವಾಗ್ತಾಯಿದೆ. ಮಕ್ಕಳಿಗೆಲ್ಲ ರೆಡಿ ಮಾಡಿ ಅವ್ರಿಗೆ ಕಳಿಸ್ಕೊಟ್ಟು ಈಗ ಸ್ನಾನ ಅದು ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಇವಾಗ ಊಟ ಮಾಡ್ಕೊಂಡೇನಿ ರೀ. ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬರ್ತೀನಿ ರೀ. ಈಗ ಫುಲ್ಲ ಸರ್ದಿ ಬಂದ್ಬಿಟ್ಟದ.